ಬ್ರೇಕ್ಫಾಸ್ಟ್ ಸಭೆ ಬೆನ್ನಲ್ಲೇ ಡಿಸಿಎಂ ಡಿಕೆ ದೇಗುಲದ ಮೊರೆ ಹೋಗಿದ್ದಾರೆ. ಮಂಡ್ಯದಲ್ಲಿನ ದೇಗುಲಕ್ಕೆ ತೆರಳಲಿರೋ ಡಿಕೆಶಿ ಕುಟುಂಬ k r ಪೇಟೆಯಲ್ಲಿರುವಂತಹ ಭೂವರಾಹ ಸ್ವಾಮಿ ದೇವಸ್ಥಾನ, ಭೂವರಾಹ ಸ್ವಾಮಿ ದೇಗುಲಕ್ಕೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ ಡಿಕೆ. ಮಂಡ್ಯದಲ್ಲಿನ ದೇಗುಲಕ್ಕೆ ಭೇಟಿ ನೀಡಿದ್ದಾರೆ. k r pete ಭೂವರಾಹ ಸ್ವಾಮಿ ದೇವಸ್ಥಾನ ಕುಟುಂಬ ಸಮೇತ ಮಂಡ್ಯಕ್ಕೆ ತೆರಳಿದ್ದಾರೆ ಡಿಸಿಎಂ ಡಿಕೆಶಿ ಅವರು. ಕುಟುಂಬ ಸಮೇತ ಮಂಡ್ಯಕ್ಕೆ ಹೋಗಿದ್ದಾರೆ ಡಿಸಿಎಂ ಡಿಕೆಶಿ ಅವರು. k r ಪೇಟೆಯಲ್ಲಿರುವಂತಹ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಭೂವರಾಹ ಸ್ವಾಮಿ ದೇಗುಲಕ್ಕೆ ಪೂಜೆಯನ್ನ ಸಲ್ಲಿಸಲಿರೋ ಡಿಕೆ. ಬ್ರೇಕ್ಫಾಸ್ಟ್ ಸಭೆ ಬೆನ್ನಲ್ಲೇ ಡಿಸಿಎಂ ಡಿಕೆ ದೇಗುಲದ ಮೊರೆ ಹೋಗಿದ್ದಾರೆ. ಮಂಡ್ಯದಲ್ಲಿನ ದೇಗುಲಕ್ಕೆ ಹೋಗಿದ್ದಾರೆ ಡಿಕೆಶಿ ಕುಟುಂಬದವರು. ಯಾವಾಗ ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಕೂಗು ಹೆಚ್ಚಾಗ್ತಾನೆ ಹೋಯಿತು, ಕುರ್ಚಿ ಕಿತ್ತಾಟ ಹೆಚ್ಚಾಗ್ತಾ ಹೋಯಿತು, ಆಗ ಡಿಕೆಶಿ ಅವರು ದೇವರ ಮೊರೆ ಹೋಗೋದು ಕೂಡ ಜಾಸ್ತಿ ಆಗಿದೆ. ಒಂದು ಕಡೆ ಮನೆಯಲ್ಲೂ ಕೂಡ ಪೂಜೆ ಹವನಗಳನ್ನು ಮಾಡಿಸ್ತಾರೆ, ಆದ್ರೂ ಕೂಡ ಅವರ ಅಭಿಮಾನಿಗಳು ಕೂಡ ಡಿಕೆಶಿಗೋಸ್ಕರ ಪೂಜೆಗಳನ್ನು ಮಾಡ್ತಾರೆ. ಈಗ ಒಂದು ಕಡೆ ನಾಗಸಾಧುಗಳ ಆಶೀರ್ವಾದವನ್ನು ಕೂಡ ಪಡ್ಕೊಂಡ್ರು, ಹಾಗೆಯೇ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿಸಿದ್ರು. ಇವತ್ತು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮುಗಿಸ್ಕೊಂಡು ದೇಗುಲಕ್ಕೆ ಹೊರಟಿದ್ದಾರೆ. ಅದು ಕುಟುಂಬದ ಸಮೇತ ಹೋಗಿರುವಂಥದ್ದು. ಹಾಗಾದರೆ ಎಲ್ಲವೂ ಕೂಡ ಕುರ್ಚಿಗೋಸ್ಕರ ಮಾಡ್ತಾ ಇರುವಂಥ ಪೂಜೆ ಪುನಸ್ಕಾರಗಳ. ಹಾಗಾದರೆ ಅವರು ಕುಟುಂಬ ಸಮೇತ ಮಂಡ್ಯಕ್ಕೆ ಹೋಗಿದ್ದಾರೆ. ಡಿಸಿಎಂ ಡಿಕೆಶಿ ಅಲ್ಲಿ ಮಂಡ್ಯದಲ್ಲಿನ ದೇಗುಲಕ್ಕೆ ಹೋಗಿದ್ದಾರೆ. ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಲಿದ್ದಾರೆ. ಕುಟುಂಬ ಸಮೇತವಾಗಿ ಮಂಡ್ಯಕ್ಕೆ ಹೋಗಿದ್ದಾರೆ ಡಿಸಿಎಂ ಡಿಕೆಶಿ ಅವರು. ಕುರ್ಚಿ ಕಿತ್ತಾಟದ ನಡುವೆ ಕೂಡ ದೇಗುಲಕ್ಕೆ ಭೇಟಿಯನ್ನು ನೀಡ್ತಾರೆ. ದೇವರ ಆಶೀರ್ವಾದ ಬೇಕು, ನನಗೆ ಸಿಎಂ ಪಟ್ಟ ಒಲಿಬೇಕು ಅಂತ ಹೇಳಿ ನಾನಾ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ನಾಳೆ ದೆಹಲಿಯಲ್ಲಿ ಸಂಸದೀಯ ಮಂಡಳಿ ಮೀಟಿಂಗ್ ನಡೆಯಲಿದೆ. ಹೈಕಮಾಂಡ್ಗೆ ಕರ್ನಾಟಕ ಸಿಎಂ ಮತ್ತು ಡಿಸಿಎಂ ವರದಿಯನ್ನ ಸಲ್ಲಿಸಬೇಕು. ಇಬ್ಬರ ವರದಿಯನ್ನ ಆಧರಿಸಿ ನಾಳೆ ಹೈಕಮಾಂಡ್ ಸಭೆ ನಡೆಯಲಿದೆ. ಸಂಸದೀಯ ಸಭೆ ಬೆನ್ನಲ್ಲೇ ಸಿಎಂ ಮತ್ತು ಡಿಸಿಎಂ ರಿಪೋರ್ಟ್ ಕೂಡ ಮಾಡಿಕೊಳ್ಬೇಕು. ಸಂಸದೀಯ ಸಭೆಯಲ್ಲಿ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಸಿಎಂ ಡಿಸಿಎಂ ಬಣ ಬಡಿದಾಟಕ್ಕೆ ತೆರೆ ಬೀಳುತ್ತಾ ಅನ್ನೋದು ಕೂಡ ಕಾದು ನೋಡಬೇಕಿದೆ. ನಾಳೆ ಹೈಕಮಾಂಡ್ಗೆ ಹೋಗ್ತಾರೆ. ಕರ್ನಾಟಕ ಸಿಎಂ ಮತ್ತು ಡಿಸಿಎಂ ಇಬ್ಬರೂ ಕೂಡ ಹೋಗ್ತಾರೆ. ಇಬ್ಬರನ್ನ ವರದಿಯನ್ನು ಆಧರಿಸಿ ನಾಳೆ ಹೈಕಮಾಂಡ್ ಸಭೆಯಾಗುತ್ತೆ. ಇಬ್ಬರು ವರದಿಯನ್ನು ಸಲ್ಲಿಸಿದ ನಂತರ ಸಂಸದೀಯ ಸಭೆ ಬೆನ್ನಲ್ಲೇ ಸಿಎಂ ಮತ್ತು ಡಿಸಿಎಂ ರಿಪೋರ್ಟ್ ಅನ್ನ ಮಾಡಿಕೊಳ್ಬೇಕು. ಇಬ್ಬರ ವರದಿಯನ್ನು ಆಧರಿಸಿ ನಾಳೆ ಹೈಕಮಾಂಡ್ ಸಭೆಯನ್ನು ಕರೆದಿದೆ. ಸಂಸದೀಯ ಸಭೆಯಲ್ಲಿ ಹೈಕಮಾಂಡ್ ತೀರ್ಮಾನವನ್ನು ಮಾಡಿದೆ. ಸಿಎಂ ಮತ್ತು ಡಿಸಿಎಂ ಬಣ ಬಡಿದಾಟಕ್ಕೆ ಹಾಗಾದ್ರೆ ಬೀಳುತ್ತಾ ತೆರೆ? ಏನೆಲ್ಲ ಚರ್ಚೆಗಳಾಗಬಹುದು, ಯಾರೆಲ್ಲ ಮೀಟಿಂಗ್ನಲ್ಲಿ ಭಾಗವಹಿಸಬಹುದು? ರಾಹುಲ್ ಗಾಂಧಿ ಅವರು ಸೇರಿದಂತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ತಾರೆ. ಈಗ ರಾಹುಲ್ ಗಾಂಧಿ ಅವರು ಕೂಡ ಡಿಸಿಎಂ ಜೊತೆ ಚರ್ಚೆಯನ್ನು ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಬೆಂಗಳೂರಿಗೆ ಬಂದು ಮಾತನಾಡಿ ಎಲ್ಲ ವರಿಷ್ಠರ ಜೊತೆ ಚರ್ಚೆಯನ್ನ ಮಾಡಿ ತದನಂತರ ದೆಹಲಿಗೂ ಕೂಡ ತೆರಳಿದ್ದಾರೆ. ಈಗ ಇಬ್ಬರು ಕೂಡ ಹೋಗ್ತಾ ಇದ್ದಾರೆ. ಇಬ್ಬರು ಕೂಡ ಹೈಕಮಾಂಡ್ಗೆ ವರದಿಯನ್ನು ಸಲ್ಲಿಸಬೇಕು. ವರದಿಯನ್ನು ಸಲ್ಲಿಸೋಕ್ಕೆ ಅಂತಾನೆ ಇವತ್ತೇನಾದರೂ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಅರೇಂಜ್ ಮಾಡಿಕೊಂಡ್ರು. ಅಲ್ಲಿ ಒಪ್ಪಂದದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಅದೇ ವರದಿಯನ್ನು ಸಲ್ಲಿಸೋಕ್ಕೂ ಮುಂಚೆ ಈ ರೀತಿಯಾಗಿ ಏನಾದರೂ ಮೀಟಿಂಗನ್ನು ಮಾಡಿದ್ರೆ ತೀವ್ರ ಕುತೂಹಲವನ್ನು ಮೂಡಿಸ್ತಾ ಇದೆ. ಸಂಡೇ ಸಸ್ಪೆನ್ಸ್, ಏನೆಲ್ಲ ಚರ್ಚೆಗಳು ಆಗ್ಬೋದು, ಅವತ್ತೇ ತೆರೆ ಬೀಳುತ್ತಾ ಎನ್ನುವಂಥ ಕುತೂಹಲ ಕೂಡ ಮೂಡ್ತಾ ಇದೆ. ನಾಳೆ ದೆಹಲಿಯಲ್ಲಿ ಸಂಸದೀಯ ಮಂಡಳಿ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಇಬ್ಬರು ವರದಿಯನ್ನ ಸಲ್ಲಿಸಬೇಕು. ಇಬ್ಬರ ವರದಿಯನ್ನು ಆಧರಿಸಿ ನಾಳೆ ಹೈಕಮಾಂಡ್ ಸಭೆ ನಡೆಸಲಿದೆ.